ಜೀವನದ ಪ್ರತಿ ಕ್ಷಣವೂ ನಿರ್ಣಯದ ಕ್ಷಣಗಳಾಗಿವೆ. ಪ್ರತಿ ಹೆಜ್ಜೆಯಲ್ಲೂ ಮುಂದಿನ ನಿರ್ಣಯಗಳನ್ನು ತೆಗೆದುಕೊಳ್ಳಬೇಕಾಗುತ್ತದೆ. ಈ ನಿರ್ಣಯಗಳು ತಮ್ಮ ಪ್ರಭಾವವನ್ನು ಬಿಟ್ಟು ಹೋಗುತ್ತದೆ. ಇಂದು ತೆಗೆದುಕೊಂಡ ನಿರ್ಣಯಗಳು ಭವಿಷ್ಯದಲ್ಲಿ ಸುಖ ಅಥವಾ ದುಃಖಗಳನ್ನು ಸೂಚಿಸುತ್ತದೆ. ನಮಗಾಗಿ ಮಾತ್ರವಲ್ಲ, ನಮ್ಮ ಪರಿವಾರಕ್ಕಾಗಿ ಸಹ, ಮುಂದಿನ ಪೀಳಿಗೆಗೂ ಕೂಡ. ಯಾವುದಾದರೂ ಸಂದಿಗ್ಧತೆ ಎದುರಾದರೆ ಮನಸ್ಸು ವಿಚಲಿತವಾಗುತ್ತದೆ, ಅನಿಶ್ಚಿತತೆಯಿಂದ ತುಂಬಿಕೊಂಡಿರುತ್ತದೆ. ನಿರ್ಣಯದ ಆ ಕ್ಷಣಗಳು ಯುದ್ಧವಾಗುತ್ತದೆ ಹಾಗೂ ಮನಸ್ಸು ಯುದ್ಧಭೂಮಿಯಾಗುತ್ತದೆ. ಹೆಚ್ಚಿನ ನಿರ್ಣಯಗಳನ್ನು ನಾವು ಸಂದಿಗ್ಧತೆಯಲ್ಲಿ ಸಮಸ್ಯೆಯ ಪರಿಹಾರಕ್ಕಾಗಿ ಅಲ್ಲ, ಕೇವಲ ಮನಸ್ಸನ್ನು ಶಾಂತಗೊಳಿಸುವುದಕ್ಕೆ ತೆಗೆದುಕೊಳ್ಳುತ್ತೇವೆ. ಯಾರಾದರೂ ಓಡುತ್ತಾ ಭೋಜನ ಮಾಡುವುದು ಸಾಧ್ಯವೇ? ಇಲ್ಲ. ಹಾಗೆಯೇ ಯುದ್ಧದಲ್ಲಿ ಹೋರಾಡುತ್ತಿರುವ ಮನಸ್ಸು ಯೋಗ್ಯವಾದ ನಿರ್ಣಯ ತೆಗೆದುಕೊಳ್ಳುವುದು ಸಾಧ್ಯವೇ? ವಾಸ್ತವವಾಗಿ ಶಾಂತ ಮನಸ್ಸಿನಿಂದ ನಿರ್ಣಯವನ್ನು ಕೈಗೊಂಡಾಗ ವ್ಯಕ್ತಿಯು ಸುಖದ ಭವಿಷ್ಯವನ್ನು ಪಡೆಯುತ್ತಾನೆ.